ಇನ್ಕಲಾಬ್ ಜಿಂದಾಬಾದ್. ಇನ್ಕಲಾಬ್ ಜಿಂದಾಬಾದ್. CPI ಜಿಂದಾಬಾದ್. CPI ಜಿಂದಾಬಾದ್. ನೂರಾண்டு ಕಾணுகிற இந்திய கம்யூனிஸ்ட் கட்சி வாழியவே! இந்திய கம்யூனிஸ்ட் கட்சி வாழியவே! செங்கொடி வாழியவே! CPI ಜಿಂದಾಬಾದ್. ದುಡಿಯುವ ವರ್ಗ ದುಡಿಯುವ ವರ್ಗದ ಕನಸುಗಳನ್ನು ನನಸಾಕೋ ಕಾರ್ಮಿಕ ಪಕ್ಷ.
ಕರ್ನಾಟಕದಲ್ಲಿ ಪ್ರಸಕ್ತ ಸಂದರ್ಭದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳ ಬಗ್ಗೆ ತಮ್ಮ ಜೊತೆ ಮಾಹಿತಿ ಹಂಚಿಕೊಳ್ಳೋಕೆ ಬಯಸ್ತೇನೆ. ಮೊದಲನೇದಾಗಿ, ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಬಗ್ಗೆ ಗಂಭೀರ ಚರ್ಚೆ ನಡೀತಾ ಇದೆ. ಭಾರತ ಕಮ್ಯುನಿಸ್ಟ್ ಪಕ್ಷ CPI ಒಳ ಮೀಸಲಾತಿಯನ್ನ ನಾವು ಸಂಪೂರ್ಣವಾಗಿ ಬೆಂಬಲಿಸ್ತೇವೆ. ಯಾವ ಜಾತಿ ಸಂಖ್ಯೆಯ ಜನಸಂಖ್ಯೆಯ ಆಧಾರದ ಮೇಲೆ ಮೀಸಲಾತಿ ಒಳ ಮೀಸಲಾತಿ ವಿಭಜನೆಯಾಗಿ ಎಲ್ಲರಿಗೂ ನ್ಯಾಯ ಸಿಗಬೇಕು. ಈಗಾಗಲೇ ನೂರ ಒಂದು ಜಾತಿಯಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ಜಾತಿಯವ್ರಿಗೂ ಕೂಡ ಮೀಸಲಾತಿ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ನಾಗಮೋಹನ್ ದಾಸ್ ವರದಿ ಇವತ್ತು ಮನ್ನಣೆ ಆಗಿದೆ. ಅದರ ಬಗ್ಗೆ ಸಾಧಕ ಬಾಧಕ ಚರ್ಚೆ ಆಗ್ತಾ ಇದೆ. ನಾವಾದ್ರೂ ಕೂಡ ಇವತ್ತು ಹೇಳೋದು, ಅದೇನೇ ವ್ಯತ್ಯಾಸಗಳಿದ್ರು ಕೂಡ ಆ ನೂರ ಒಂದು ಜಾತಿಯವರಿಗೂ ನ್ಯಾಯ ಸಿಗ್ತಾರೆ, ನ್ಯಾಯ ಸಿಗುವಂತ ಸಮ್ಮತವಾದಂತ ಒಂದು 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 ಒಟ್ಟು ಅಭಿಪ್ರಾಯಕ್ಕೆ ಬಂದು ಈ ಸದ ಈಗ ನಡೀತಿರ್ತಕ್ಕಂಥ ಸದನದಲ್ಲಿ ಅದು ಜಾರಿಯಾಗಿ ಆ ಕಟ್ಟ ಕಡೆ ಇರ್ತಕ್ಕಂಥ ಮತ್ತು ಇದುವರೆಗೂ ಮೀಸಲಾತಿಯನ್ನ ಪಡೆದೇ ಇರತಕ್ಕಂಥ ಸಮುದಾಯಗಳಿಗೆ ನ್ಯಾಯ ಕೊಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಳ ಮೀಸಲಾತಿಯ ಹೋರಾಟವನ್ನ CPI ನಾವು ಬೆಂಬಲಿಸ್ತಾ ಇದ್ದೇವೆ. ಎರಡನೇದು, ಬಹಳ ಪ್ರಮುಖವಾಗಿ ಇವತ್ತು ಧರ್ಮಸ್ಥಳದ ಎಸ್ ಐ ಟಿ ರಚನೆ ಮತ್ತು ಅಲ್ಲಿ ಘಟನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಬಹುಶಃ ನಾವು ನಾವು ಕಮ್ಯುನಿಸ್ಟ್ ಪಾರ್ಟಿಯವರು ನೇರವಾಗಿ ಹೇಳ್ತೀವಿ, ಅಲ್ಲಿ ನಡೆದಂತ ಪ್ರಕರಣಗಳ ಬಗ್ಗೆ ಈಗಾಗಲೇ ಎಸ್ ಐ ಟಿ ಏನು ಸರ್ಕಾರ ನೇಮಕ ಮಾಡಿದೆ ಅದನ್ನು ಸ್ವಾಗತಿಸ್ತೇವೆ. ಹಾಗೆ ಉಗ್ರಪ್ಪ ಕಮಿಟಿಯವರು ಬಹಳ ಹಿಂದೆನೆ ಉಗ್ರಪ್ಪ ಕಮಿಟಿಯವರು ಆ ಧರ್ಮಸ್ಥಳ ಮತ್ತು ಬೆಳ್ತಂಗಡಿಯ ಸುತ್ತಮುತ್ತ ನಡೆದಿರ್ತಕ್ಕಂಥ ಅಸಹಜ ಸಾವುಗಳ ಬಗ್ಗೆ ಒಂದು ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದೆ. ವರದಿ ಸಲ್ಲಿಕೆಯಾಗಿ ಎರಡು ವರ್ಷ ಆದ್ರೂ ಕೂಡ ಅದು ಧೂಳು ತಿಂತಾ ಇದೆ. ಈಗ ನಾವು ನಾವು ಅವ್ರನ್ನ ಸರ್ಕಾರನ ಸಿದ್ದರಾಮಯ್ಯನವ್ರನ್ನ ಕೇಳ್ತಾ ಇದ್ದೀವಿ, ಉಗ್ರಪ್ಪ ವರದಿನಲ್ಲಿ ಅಫಿಷಿಯಲ್ ಆಗಿ ಇವತ್ತು ತಲೆಬುರುಡೆ ಇನ್ನೊಂದೆಲ್ಲ ಇವತ್ತು ಬಂದಿರೋದು, ಅಧಿಕೃತವಾಗಿ ಅಲ್ಲಿ ಅಸಹಸ ಅಸಹಜ ಸಾವು ಆಗಿದೆ ಅಂತಕ್ಕಂಥ ವರದಿಯನ್ನ ಸರ್ಕಾರ ನೇಮಕ ಮಾಡಿದಂತ ಒಂದು ಸಮಿತಿಯೇ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದ್ರು ಕೂಡ ಮೌನವಾಗಿದ್ದೀರಾ. ನಾವು ನಿಮ್ಗೆ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಿದ್ದೀವಿ, ಉಗ್ರ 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 ಉಗ್ರಪ್ಪ ಸಮಿತಿಯ ವರದಿಯಲ್ಲಿ ಏನು ಅಸಹಜ ಸಾವಿದೆ, ಆ ಎಲ್ಲ ಅಸಹಜ ಸಾವುಗಳ ಬಗ್ಗೆ ಎಸ್ ಐ ಟಿ ತನಿಖೆ ಮಾಡಬೇಕು ಮತ್ತು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ನಾವು ಕಮ್ಯುನಿಸ್ಟರು ಇವತ್ತು ಯಾವುದೇ ಧರ್ಮಸ್ಥಳ ಆಗ್ಲಿ ದೇವರಾಗ್ಲಿ ಅಲ್ಲಿರ್ತಕ್ಕಂತಹ ವ್ಯವಸ್ಥೆಯ ವಿರುದ್ಧ ಹೆಗ್ಗಡೆಯವರ ವಿರುದ್ಧವಾಗಿಲ್ಲ.
ನೇರವಾಗಿ ಹೇಳ್ತೀವಿ, ನಾವು ಇರ್ತಕ್ಕಂಥದ್ದೇನು ಅಂತಂದ್ರೆ ಆ ಅಸಹಜ ಸಾವುಗಳಿಗೆ ಕಾರಣ ಏನು ಅಂತಕ್ಕಂಥದ್ದು ನಿಷ್ಪಕ್ಷಪಾತ ತನಿಖೆ ಆಗಬೇಕು, ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು, ನಿರಪರಾಧಿಗಳ ಬಗ್ಗೆ ಆರೋಪಗಳು ಇನ್ನೊಂದು ನಡೆಯೋದು ಕೂಡ ನಿಲ್ಲಬೇಕಾಗ್ತದೆ. ಕಾರಣ ಏನಂದ್ರೆ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ನೇ ಆರೋಪಿ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಅಷ್ಟು ವರ್ಷ ಕೊಳೆ ಹಾಕಿ ಕೊನೆಗೆ ಸಿ ಬಿ I court ಅನ್ನು ನಿರಪರಾಧಿ ಅಂತ ಹೇಳಿ ವಾಪಸ್ ಕಳಿಸ್ತಾರೆ. ಆ ಸಂತೋಷ್ ರಾವ್ ಅನುಭವಿಸಿರುವ ಸಂಕಟಗಳಿಗೆ, ಅವ್ರ ಕುಟುಂಬದ ಅನುಭವಿಸಿರುವ ಸಂಕಟಗಳಿಗೆ ಯಾರು ಹೊಣೆ ಆಗ್ಬೇಕಾಗುತ್ತೆ? ಹಾಗಾಗಿ ನಾವು ಪ್ರಶ್ನೆ ಮಾಡ್ತಿರೋದು ಯಾರೇ ತಪ್ಪು ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ನ್ಯಾಯಪೂರ್ವವಾಗಿದ್ದೀವಿ ಹೊರತು ದೇವಸ್ಥಾನದ ವಿರುದ್ಧ ಅಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ನಾನು ಈ ಸಂದರ್ಭದಲ್ಲಿ ನಿಮ್ ಜೊತೆ ಮನವಿ ಮಾಡ್ತೇನೆ. ಮತ್ತೊಂದು ಮೂರನೇ ಪ್ರಶ್ನೆ ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಈ ಸಭ ಏನು ಸದನ ನಡೀತಾ ಇದೆ, ವಿಧಾನ ಸಭೆಯ ಸದನ ನಡೀತಾ ಇದೆ, ಅಲ್ಲಿ ದೇವದಾಸಿ ಪುನರ್ವಸತಿ ಕಾಯ್ದೆ ಟೂ ತೌಸಂಡ್ ಇಪ್ಪತ್ತೈದು ಜಾರಿ ಆಗ್ತಾ ಇದೆ. ಬಹಳ ಸಂತೋಷದ ವಿಷಯ ನಮಗಿದು, ಬಹಳ ಸಂತೋಷದ ವಿಷಯ. ಈ ಭಾಗದಲ್ಲಿ ದೇವದಾಸಿ ಪದ್ಧತಿ ಇಲ್ಲ. ಕರ್ನಾಟಕ ರಾಜ್ಯದ ಹದಿನೇಳು ಜಿಲ್ಲೆಯಲ್ಲಿ ದೇವದಾಸಿ ಒಂದು ಸಾಮಾಜಿಕ ಪಿಡುಗಿಗೆ ಒಳಗಾಗಿರ್ತಕ್ಕಂಥ ತಾಯಂದಿರ ಮಕ್ಕಳಿಗೆ ಇವತ್ತು ಅವರ ತಂದೆ ಯಾರು ಅಂತ ಗೊತ್ತಾಗೋದಿಲ್ಲ. ಅವ್ರ ಮಾರ್ಕ್ಸ್ ಕಾರ್ಡ್ ತೆಗೆದ್ರೆ ಅಲ್ಲಿ ಎಕ್ಸ್ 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 ಅಂತ ಬರೀತಾರೆ. ಯಾರೋ ತಂದೆಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ಕೊನೆ ತನಕನೂ ಕೂಡ ತಂದೆ ತಂದೆ ಯಾರು ನನ್ನ ನಾನು ಗೊತ್ತದೆ ಗೊತ್ತಲ್ಲದೆ ಇವತ್ತು ಸಂಕಟ ಪಡ್ತಿದ್ದಾರೆ. ಅಂಥವರ ಆ ಆ ಮಕ್ಕಳ ಸಂಕಟಕ್ಕೆ ಇವತ್ತು ಈ ಒಂದು ಕಾಯ್ದೆ ನೆರವಾಗುತ್ತೆ. ಅಂದ್ರೆ ಪಿತೃತ್ವವನ್ನ ಅವರು ಖಾತರಿ ಪಡಿಸ್ತಕ್ಕಂಥದ್ದು, ನನ್ನ ನನ್ನ ತಂದೆ ನನ್ನ ತಂದೆ ಯಾರು, ಬಯಾಲಜಿಕಲ್ ಫಾದರ್ ಯಾರು ಅಂತಕ್ಕಂಥದ್ದನ್ನ ಕೇಳೋ ಅಧಿಕಾರವನ್ನ ದೇವದಾಸಿ ಮಕ್ಕಳಿಗೆ ಕೊಡ್ತಿರ್ತಕ್ಕಂಥ ಒಂದು ಪ್ರಯತ್ನ ಸಿದ್ದರಾಮಯ್ಯನವರ ಸರ್ಕಾರದ ಪ್ರಯತ್ನಕ್ಕೆ ಕಮ್ಯುನಿಸ್ಟ್ ಪಾರ್ಟಿ ಸಂಪೂರ್ಣ ಬೆಂಬಲ ಕೊಡುತ್ತೆ. ಇದೇ ಸದನದಲ್ಲಿ ಅದು ಪಾಸಾಗಿ ಆ ಎಲ್ಲ ದೇವದಾಸಿ ಕುಟುಂಬಗಳಿಗೆ ನ್ಯಾಯ ಸಿಗಲಿ ಅಂತಕ್ಕಂಥದ್ದು ಕಮ್ಯುನಿಸ್ಟ್ ಪಕ್ಷ ಆಶಿಸ್ತದೆ.
ಈ ಮೀಸಲಾತಿಯಲ್ಲಿ ಒಳ ಬಲಗೈದವರು ವಿರೋಧ ಮಾಡ್ತಿದಾರಲ್ಲ ಬೇಡ ಅಂತ, ಅದಕ್ಕೆ ನೀವೇನು ಹೇಳ್ತೀರಿ?
ಬಲಗೈ ಮತ್ತು ಎಡಗೈ ಅಂತಕ್ಕಂಥ ಆ ಏನು ವಿಭಜನೆ ಇದೆ ಇದರಲ್ಲಿ, ಬಹುಶಃ ಅಲ್ಲಿ ಅವರ ಹಂಚಿಕೆ ಸಂಬಂಧಪಟ್ಟಂಗೆ, ಮೀಸಲಾತಿಯ ಪ್ರಮಾಣದ ಹಂಚಿಕೆ ಸಂಬಂಧಪಟ್ಟಂಗೆ ಚರ್ಚೆ ಆಗ್ತಾ ಇದೆ. ಅಲ್ಲಿ ಆದಿ ಕರ್ನಾಟಕ ಆ ಮತ್ತೆ ಆದಿ ದ್ರಾವಿಡ ಇಂತಕ್ಕಂಥ ಕೆಲವು ಉಪಪಂಗಡಗಳು ಉಪಪಂಗಡಗಳು ಇವೆಲ್ಲವೂ ಕೂಡ ಒಂದು ಕಾಲದಲ್ಲಿ ಬಲಗೈನ ಹೊಲೆಯ ಗ್ರೂಪಲ್ಲೇ ಬರ್ತಾ ಇತ್ತು. ಅದನ್ನು ಪ್ರತ್ಯೇಕವಾಗಿ ಇಟ್ಬಿಟ್ಟು ಒಂದು ಪರ್ಸೆಂಟ್ ಮೀಸಲಾತಿನೇ ಕೊಟ್ಟಿರೋದ್ರಿಂದ ನಮ್ಗೆಲ್ಲೋ ಅನ್ಯಾಯ ಆಗ್ತಿದೆ ಅಂತಕ್ಕಂಥ ಮಾತನ್ನ ಬಾ ಬಲಗೈ ಸಮುದಾಯದವರು ಹೇಳ್ತಾ ಇದ್ದಾರೆ. ನಾವು ಕಮ್ಯುನಿಸ್ಟ್ ಪಾರ್ಟಿಯವರು ಹೇಳ್ತಿರೋದು ಇಂಥ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಎಡಗೈ ಆಗಿರ್ಬೋದು, ಬಲಗೈ ಆಗಿರ್ಬೋದು, ಅಥವಾ ನೂರ ಒಂದು ಜಾತಿಯ ಪ್ರತಿನಿಧಿಗಳು ಕೂತ್ಕೊಂಡು, ಇದು ಯಾಕಂದ್ರೆ ಯಾರ್ದೋ ವಿರುದ್ಧ ಹೋರಾಟ ಮಾಡೋದಲ್ಲ, ಸಮುದಾಯಕ್ಕೆ ಸಿಕ್ಕಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಅವಕಾಶ ಇರೋದ್ರಿಂದ ಒಂದು ಮೀಸಲಾತಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇಲ್ಲದೆ ಇದ್ದರೆ ಮೀಸಲಾತಿನೇ ಇಲ್ದಿದ್ರೆ ಪ್ರಶ್ನೆ ಇರ್ತಿರ್ಲಿಲ್ಲ. ಈಗ ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಹಂಚೋ ವಿಷಯದಲ್ಲಿ ನೂರ ಒಂದು ಜಾತಿಯ ಪ್ರಮುಖರು ಸೇರ್ಕೊಂಡು ಸಮಾನವಾಗಿ ಯಾರಿಗೂ ಅನ್ಯಾಯ ಆಗದಾಗೆ ಒಂದು ನ್ಯಾಯ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಬಯಸ್ತೀವಿ.
ಹೌದು, ಈ ಬೆಕ್ಕಿ ಕೊಳ್ಳೆ ಗಂಟೆ ಕಟ್ಟೋರು ಯಾರು ಇವಾಗ?
ಅದಕ್ಕೆ ಈಗಾಗಲೇ ಸರ್ಕಾರ ಒಂದು ಆ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ಮಾಡಿದೆ.
ಅದು ಬೇಡ ಅಂತ ಹೇಳ್ತಾರೆ ತಾನೆ ಅವರು.
ಅದೇ ಅವರು ಬೇಡ ಅಂತ ಹೇಳ್ತಿರೋದು ಕೂಡ ಬಹುಶಃ ಬೇಡ ಅಂದ್ರೆ ಆಲ್ಟರ್ನೇಟ್ ಅವ್ರು ಹೇಳ್ಬೇಕಾಗ್ತದೆ. ಈಗ ಅದ್ರ ಇದು ಸರಿ ಇಲ್ಲ ಅಂತಂದ್ರೆ ಸರಿ ಯಾವುದು ಅಂತ ಹೇಳ್ಬೇಕಾಗ್ತದೆ. ಆ ಸರಿ ಯಾವುದು ಅಂತ ಅವ್ರ ಮುನ್ನೆಲೆಗೆ ಆ ಪ್ರಶ್ನೆ ತಂದಾಗ ಉಳಿದ ಸಮುದಾಯದವ್ರನ್ನೂ ಕುತ್ಕೊಂಡು ಆ ಸರಿ ತಪ್ಪುಗಳ ಬಗ್ಗೆ ಚರ್ಚೆ ಮಾಡಿ ಸಮಾನವಾದ ಹಂಚಿಕೆ ಆಗ್ಲಿ ಅಂತಕ್ಕಂಥದ್ದೇ ನಮ್ಮ ಆಶೆ.
ಈ ಜಾತಿ ಸಮೀಕ್ಷೆಯ ಪ್ರಶ್ನೆ ಬಂದಾಗ ಬಹಳಷ್ಟು ಗೊಂದಲಗಳನ್ನ ಜಾತಿ ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ಬಂತು. ಒಂದು, ಬೆಂಗಳೂರಂತ ನಗರದಲ್ಲಿ ಬಾಡಿಗೆ ಮನೇಲಿರ್ತಕ್ಕಂಥ ದಲಿತರ ಪರಿಸ್ಥಿತಿ ಏನು ಅಂದ್ರೆ, ಬೆಂಗಳೂರಿನಲ್ಲಿ ಬಾಡಿಗೆ ಮನೆ ಪಡ್ಕೊಬೇಕಂದ್ರೆ ಜಾತಿ ಸುಳ್ಳು ಹೇಳ್ಬೇಕು. ಜಾತಿ ಸುಳ್ಳು ಹೇಳಿದ್ರೆ ಮನೆಯೇ ಸಿಗ್ತಾ ಇಲ್ಲ. ಹಂಗಾಗಿ ಬಹಳ ಜನ ಜಾತಿ ಸುಳ್ಳು ಹೇಳ್ಕೊಂಡು ಬಾಡಿಗೆ ಮನೇಲಿದ್ದಾಗ ಕೆಳಗಡೆ ಫ್ಲೋರಲ್ಲಿ ಓನರ್ ಇರ್ತಾರೆ, ಮೇಲ್ಗಡೆ ಫ್ಲೋರಲ್ಲಿ ಒಬ್ಬ ದಲಿತ ಇರ್ತಾರೆ. ಅವರು ಜಾತಿ ಸಮೀಕ್ಷೆಗೆ ಬಂದಾಗ ನಮ್ಮಲ್ಲಿ ಯಾರು ಇಲ್ಲಿ ದಲಿತರಿಲ್ಲಪ್ಪ ಅಂತ ಹೇಳ್ಬಿಡ್ತಾರೆ. ಯಾಕೆ ನಾನು ಒಕ್ಕಲಿಗನೋ ಬೇರೆ ಜಾತಿ ಹೇಳ್ಕೊಂಡಿರ್ತಾರೆ. ಓನರ್ ಹೇಳಿದ್ ಕೇಳ್ಕೊಂಡು ವಾಪಸ್ ಹೋಗಿದ್ದಾರೆ. ಇದಕ್ಕೆ ಸರ್ಕಾರ ಒಂದು ಅವಕಾಶ ಮಾಡಿಕೊಟ್ಟಿತ್ತು. ಇದು ಆನ್ಲೈನ್ ಅಲ್ಲಿ ಕೂಡ ಅಪ್ಲೈ ಮಾಡ್ಬೋದು, ನೇರವಾಗಿ ಬರಲಿಲ್ಲ ಅಂದ್ರೆ ಆನ್ಲೈನ್ ಕೂಡ ಅಪ್ಲೈ ಮಾಡ್ಕೊಡ್ಬೇಕು ಅಂತ. ಹಂಗಾಗಿ ಇಂಥ ಬಿಟ್ಟು ಹೋಗಿರ್ತಕ್ಕಂಥ ಏನ್ ಕೇಸ್ಗಳಿದಾವೆ ಅದನ್ನ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಅವಕಾಶನೂ ಕೊಟ್ಟಿದ್ದಾರೆ. ಈಗಲೂ ಕೂಡ ನಾವು ಹೇಳುದು, ಯಾಕಂದ್ರೆ ಇದೊಂದು ನಿರಂತರವಾದಂಥ ಪ್ರಕ್ರಿಯೆ. ಜನಸಂಖ್ಯೆ ಆಗ್ಲಿ ಅಥವಾ ಇದು ಒಂದು ನಿಂತ ನೀರಲ್ಲ, ಪ್ರತಿ ವರ್ಷವೂ ಅದು ಬದಲಾಗ್ತಾ ಇರ್ತದೆ, ಆ ಸಂಖ್ಯೆ ಬದಲಾಗ್ತಾ ಇರ್ತದೆ. ಈ ಆಯೋಗ ಇವತ್ತಿನ ಇವತ್ತಿನ ಸಂದರ್ಭದಲ್ಲಿ ಆಯೋಗ ಕೊಟ್ಟಿರ್ತಕ್ಕಂತಹ ವರದಿ ಆಧಾರದ ಮೇಲೆ ಮೀಸಲಾತಿ ಹಂಚಿಕೆ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ಒಂದು ಶಾಶ್ವತ ಆಯೋಗನ ಇಟ್ಕೊಂಡು ಶಾಶ್ವತ ಆಯೋಗ ಇದನ್ನು ಇಟ್ಕೊಂಡು ಇಂಥ ಬದಲಾವಣೆಗಳಾದ ಸಂದರ್ಭದಲ್ಲಿ ಬಿಟ್ಟೋದಂಥ ಪ್ರಕರಣಗಳು, ಸೇರಿಸಬೇಕಾದಂಥ ಪ್ರಕರಣಗಳನ್ನ ಸೇರಿಸಿ ಆ ಜನರಿಗೆ ನ್ಯಾಯ ಕೊಡಬೇಕು ಅಂತ ನಾವು ಬಯಸ್ತೇವೆ.
கொண்டிருக்கக்கூடிய ஒரு பகுதி. இந்த மாநாடு பல்வேறு தீர்மானங்கள் முக்கியமான தீர்மானம் என்னன்னு சொன்னா, இன்னைக்கு ஆயிரக்கணக்கான இளைஞர்கள் தங்க வயதிலும் சரி, பிஎம் பிஜிஎம்எல் இருந்துச்சு, இன்னைக்கு பிஎம்எல் இருக்குது. ஆனா புதிய வேலை வாய்ப்பு இன்னைக்கு இல்லை. வேலை செய்யற கான்ட்ராக்ட் தொழிலாளர்களுக்கு நிரந்தரம் இல்லை. இன்னைக்கு கோலார் மாவட்டத்தில் சில்க் மில்க் கோல்டுன்னு சொன்ன இந்த கோலார் ஜில்லா ಇವತ್ತು ನಿರುದ್ಯೋಗ ನಿರುದ್ಯೋಗಿಗಳನ್ನ ತುಂಬಿದೆ. வேலையில்லா நிலைமை இன்னைக்கு இருக்குது. நரசாபுரால ஆயிரக்கணக்கான இன்னைக்கு இளைஞர்கள் இன்னைக்கு கோலார் மாவட்டத்தில் வேலைக்கு செல்கிறார்கள். இன்னைக்கு இந்த மாநாடு பதினோரு மாதங்கள் வேலை செஞ்சு பதினோரு மாதம் ஆன பிறகு அவர்களை கான்ட்ராக்ட் முறையில இன்னைக்கு மீண்டும் வெளியேற்றக்கூடிய நிலைமை வருது. இன்னைக்கு கோலார் ஜில்லாவில ஆயிரக்கணக்கான இளைஞர்கள் இன்னைக்கு கான்ட்ராக்ட் தொழிலாளர்களாக இன்னைக்கு வேலை செய்கிறார்கள். அவங்க பிஇ படித்தவர்களாக இருக்கலாம், டிப்ளமோ படித்தவர்களாக இருக்கலாம், ஐடிஐ படித்தவர்களாக இருக்கலாம். ஆனா பெமல்ல இன்னைக்கு நார்த் இந்தியாவில இருந்து இன்னைக்கு பெமல்ல அப்பாயின்மெண்ட் கிடைக்குது. எக்ஸ் எம்ப்ளாயிஸ் சில்ட்ரன்களுக்கு இன்னைக்கு வேலை வாய்ப்பு இல்லை. தங்க சுரங்க தொழிலாளர்களுடைய பிள்ளைகள் கான்ட்ராக்ட் தொழிலாளர்களாக வேலை செய்கிறார்கள். நரசாபுரா இண்டஸ்ட்ரியல் எஸ்டேட்ல இன்னைக்கு கான்ட்ராக்ட் தொழிலாளர்களாக இன்னைக்கு வேலை செய்கிறார்கள். அவங்களுடைய சம்பளம் பதினேழாயிரம், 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 பதினெட்டாயிரம். ஆனா இன்னைக்கு இந்த பிஎம்எல் பகுதியில ஆயிரம் ஏக்கர் இண்டஸ்ட்ரியல் டவுன்ஷிப்காக மாநில அரசு இன்னைக்கு இருக்கிறது. பல்வேறு கம்பெனிகள் இந்த பிஎம்எல் ஆயிரம் ஏக்கர் நிலத்தில் இன்னைக்கு தொழிற்சாலைகள் நடத்தப்படும் என்று சொல்லுகிறார்கள். நைஸ் ரோட் இன்னைக்கு மெமல் பகுதியில இன்னைக்கு வந்திருக்கிறது. நான்கு வழி சாலை, போர் பேஸ் ரோடு இன்னைக்கு மெமல் பகுதியில, ஆலமரம் பகுதியில இன்னைக்கு உருவாக்கப்படுகிறது. பல்வேறு கம்பெனிகள் இன்னைக்கு மெமல் நகர் பகுதியில இன்னைக்கு உருவாக்கப்படுகிறது. ஆனால் இந்த மெமல் தொ- தொழிலாளர்களுடைய பிள்ளைகளுக்காகவோ, பிஜிஎம்எல் தொழிலாளர்களினுடைய பிள்ளைகளுக்காகவோ, இன்னைக்கு கோலார் மாவட்டத்தில் இருக்கக்கூடிய இளைஞர்களுக்கு இந்த மெமல் பகுதியில் உருவாக்கப்படுகிற அந்த தொழிற்சாலைகளிலே வேலை கொடுக்கப்பட வேண்டும். நிரந்தர வேலைவாய்ப்பை உருவாக்கப்பட வேண்டும். இன்னைக்கு ஏஐஒய்எஃப் நேஷனல் செக்ரட்டரி உட்கார்ந்து இருக்கிறார். மெமல் கான்ட்ராக்ட் தொழிலாளர்களுடைய போராட்டம் நடந்த போது ஹரிஷ் பாலா, டெல்லியில் இருக்கக்கூடிய CPI எம்பி சந்தோஷ் லெட்டரை கொண்டு வந்து ஆதரவு தெரிவித்தார். ராஜ்நாத் சிங் கிட்ட டிஃபென்ஸ் மூலியமா இன்னைக்கு மெமல் பிரச்சனை தீர்க்கப்படும் சொன்னாங்க. ஒரு வருஷம் ஆக போது, இன்னைக்கு வரைக்கும் தீர்க்கப்படல. சென்ட்ரல் மினிஸ்டர் குமாரசாமி வந்து போனார். இந்த கோலார் மாவட்டத்தினுடைய எம்பி மல்லேஷ் பாபு கூட இந்த பிரச்சனைகளை தீர்ப்பேன் என்று சொல்லுகிறார். அதனால இந்த மாநாடு முழுக்க முழுக்க பிஎம்எல் தொழிற்சாலையை நம்பி, இங்க புதியதாக உருவாக்கப்படுகின்ற தொழிற்சாலைகளை நம்பி, நரசாபுராவில் இருக்கக்கூடிய தொழிற்சாலைகளை நம்பிதான் இளைஞர்களுடைய எதிர்காலம் இருக்கிறது. மாற்று தொழிற்சாலை இல்லை. ஆயிரக்கணக்கான டெய்லி டிராவலர் இன்னைக்கு பெங்களூருக்கு போயிட்டு இருக்கிறான். ஆனா இன்னைக்கு தங்கவயல தொழிற்சாலையை உருவாக்கணும், அவர்களுக்கு முன்னுரிமை கொடுக்கப்பட வேண்டும் என்கின்ற பிரதான பிரச்சனைகளை இங்கே விவாதிக்கப்படுகிறது. விவசாயிகளுடைய நிலை, தொழிலாளர்களுடைய நிலை, மாணவர்களுடைய நிலை. ஒரு காலத்தில் கோலார் டிஸ்ட்ரிக்ட்ல எஜுகேஷன்ல ஃபர்ஸ்ட் இருந்த இந்த ஊரு இன்றைக்கு வெளி மாவட்டங்களுக்கு போய் படிக்கிற ஒரு நிலை வருது. அதனால எல்லா விதமான ப்ரிஃபரன்ஸையும் கொடுக்கணும். அந்த போராட்டங்களுக்கு முன்னின்றது இந்த செங்கொடிதான். இந்த செங்கொடிதான் தங்கவயலிலும் சரி, கோலார் மாவட்டத்திலும் சரி பல்வேறு மாற்றங்களை உருவாக்கியது. இந்திய கம்யூனிஸ்ட் கட்சி அந்த நிலையை உருவாக்குவோம் என்கின்ற கோஷங்களோடு இந்த மாநாடு துவக்க நிகழ்ச்சி நிறைவு பெறுகிறது. அதை தொடர்ந்து அடுத்து இந்த மாநாட்டிலே பல்வேறு பிரச்சனைகளை விவாதித்து புதிய செயலாளரையும் புதிய தலைமையையும் உருவாக்கும். மத்தியானம் அந்த பிரதிநிதி மாநாடு.